ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ
ಪದ್ಮನಾಭನಗರ ಕ್ಷೇತ್ರದ ಗಣೇಶ್ ಮಂದಿರ ವಾರ್ಡಿನ ಲಕ್ಷ್ಮಣಪ್ಪ ಗಾರ್ಡನ್ನಲ್ಲಿ ಶ್ರೀ ಓಂ ಶಕ್ತಿ ದೇವಾಲಯದ ಓಂ ಶಕ್ತಿ ಅಮ್ಮನವರ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಕುಂಭಾಭಿಷೇಕ ಕಾರ್ಯಕ್ರಮ ಸಮಾಜ ಸೇವಕ ಮಾಜಿ ಕಾರ್ಪೊರೇಟರ್ ಗೋವಿಂದರಾಜು ಹಾಗೂ ಶ್ರೀಮತಿ ಶಾಂತಿ ವೆಂಕಟೇಶ್ ನೇತೃತ್ವದಲ್ಲಿ ಅದ್ಧೂರಿಯಾಗಿ ನಡೆಯಿತು. ಇನ್ನು ದೇವಿಗೆ ವಿಶೇಷ ಅಲಂಕಾರ, ಹೋಮ ಹವನ, ಶಿವಶಕ್ತಿ ಕಲ್ಯಾಣೋತ್ಸವ, ಕರಗ, ಬೆಂಕಿ ಮಡಿಕೆ ಹಾಗೂ ದೇವಿಯನ್ನ ಪಲ್ಲಕ್ಕಿಯಲ್ಲಿ ಕೂರಿಸಿ ರಾಜ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಜಿ ಕಾರ್ಪೊರೇಟರ್ ಗೋವಿಂದರಾಜು ಮತ್ತು ಶ್ರೀಮತಿ ಸುಜಾತಾ ಗೋವಿಂದರಾಜು ಅವರು ಆಚರಿಸಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ L Srinivas, doctor B Gurappa Naidu, Sanjay ಗೌಡ್ರು, Ramanna, U D Manjanna, Girish, cable Umesh ಹೀಗೆ ಹಲವಾರು ಮುಖಂಡರು, ಗ್ರಾಮಸ್ಥರು, ಮಹಿಳೆಯರು, ಸಾವಿರಾರು ಜನರು ಆಗಮಿಸಿ ದೇವರ ದರ್ಶನ ಪಡೆದರು. ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಜನರಿಗೆ ಅನ್ನದಾನ ಏರ್ಪಡಿಸಿದರು. ಬಂದಂತಹ ಭಕ್ತಾದಿಗಳು ಹಾಗೂ ಮುಖಂಡರು ಮಾತನಾಡಿ, ಮಾಜಿ ಕಾರ್ಪೊರೇಟರ್ ಗೋವಿಂದರಾಜು ಅವರು ಮೊದಲಿನಿಂದಲೂ ಸಮಾಜ ಸೇವೆ ಹಾಗೂ ದೇವರ ಸೇವೆ ಮಾಡುತ್ತಾ ಬಂದಿದ್ದಾರೆ. ದೇವರು ಗೋವಿಂದರಾಜು ಹಾಗೂ ಅವರ ಕುಟುಂಬಕ್ಕೆ ಇದೇ ರೀತಿ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡುವ ಅಧಿಕಾರ ಸಿಗಲಿ ಎಂದು ಹೇಳಿದರು.
ನಮೋ ನಮಃ. ಅಷ್ಟೈಶ್ವರ್ಯ ಭೋಗಭಾಗ್ಯ ಆಯು ಆರೋಗ್ಯ ಅನುಗ್ರಹ ಸಿದ್ಧಿರಸ್ತು. ಮಹಾಲಕ್ಷ್ಮೀ ಲೋಕಪಾಲಕಾಯುತ ನಮೋ ನಮಃ.
ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ.
ಓಂ ನರಃ ಓಂ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನ. ಬೇರೆ ಮತ್ತಲ ಮುರಬ ಬಲ್ಲರೆ ಬೇರೆ ಮತ್.
மயில் காவடி இங்கே மச்ச காவடி, மயில் காவடி இங்கே பன்னீர் காவடி.
ಕಮಲಾಕ್ಷಣ ಸುಂದರ ಪ್ರಿಯ ಹೇತ್ಯರತ್ಯ ಹಿರಣ್ಯ ಗರ್ಭ ದಿವಾಕರ ಓಂ ಶ್ರೀ ಬ್ರಹ್ಮಪ್ರಿಯಂಕರ ಏ ಏಕಬಲಿಂಗಃ ಬ್ರಹ್ಮಾಯೈ ನಮೋ ನಮಃ. ಚಂದ್ರಂ.
சரவண பவனுக்கு சின்ன சின்ன காவடி.
ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಮಾವಹ ತಾಂ ಭಾವಯಜ್ಜಾತವೇದೋ ಲಕ್ಷ್ಮೀ ಕಾಮಿನ್ಯೇ. ಸಾಕು, ಹಂಗೆ ಹಾಕು, ಇದು ಹಾಕು. ಪುಷ್ಪೋದಕ ಸ್ನಾನಂ ಸಮರ್ಪಯಾಮಿ. ಓಮಾಪೋಜಿಷ್ಟೋಮಯೋ ಭುವಃ ಊರ್ಜೇತದಾರಣ ಹೇರನಾಚಕ್ಷುತೆ ಯೋ ವಶ್ಯಪತಮೋರೋತಃ ತಸ್ಯ ಸ್ಪಾಂ ಲಕ್ಷ್ಮೀಂ ಜಾತವೇದೋ ಮಮಾವಹ. ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರ ನಾರಾಯಣೇ ನಮೋಸ್ತುತೆ.
ಮಹಾತೇಜ ಮಹಾಬಲ ಮಹಾಯಂತ್ರ ಮಹಾಸನ ಮಹಾಯಾಗಕ್ರಮಾರಾಧ್ಯ ಮಹಾಭೈರವ ಪೂಜಿತ ದೇವಿ ಜಗದಂಬಾ ದೇವಿ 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 ಜಗದಂಬಾ ದುರ್ಗಾ ದೇವಿ ಜಗದಂಬಾ.
ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷನೂ ಇದು ಹದಿಮೂರನೇ ವರ್ಷ ಹದಿಮೂರನೇ ವರ್ಷ ಇದು ವಿಜೃಂಭಣೆಯಾಗಿ ಇಲ್ಲಿ ಓಂ ಶಕ್ತಿ ದೇವಸ್ಥಾನ ಒಂದು ಚಿಕ್ಕ ಇದರಲ್ಲಿ ಇಟ್ಕೊಂಡು ಕಲ್ಲಾಗಿ ಇದ್ರಾಗಿ ಇಟ್ಕೊಂಡಿತ್ತು. ಆಮೇಲೆ ನಾವು ಇದ್ ಮಾತಾಡ್ಕೊಂಡು ಎಲ್ಲ ಇದ್ ಮಾಡಿ ಇಲ್ಲಿ ಈ ದೇವ್ರಿಗೆ ಇಲ್ಲಿ ಭಕ್ತಾದಿಗಳು ಎಲ್ಲ ಸುಮಾರು ಜನ ಇದ್ದಾರೆ ಅಂತೇಳಿ ಅವತ್ತೊಂದ್ ದಿವಸ ದೇವಸ್ಥಾನ ಇದನ್ನ ಕಟ್ಸ್ಕೊಟ್ಟೆ. ಕಟ್ಸ್ಕೊಟ್ಟಾದ್ಮೇಲೆ ಪ್ರತಿ ವರ್ಷನೂ ಒಂದು ಒಂದು ವರ್ಷಕ್ಕೆ ಐವತ್ತರಿಂದ ಅರವತ್ತು ಬಸ್ಗಳು ಎರಡು ತಿಂಗಳು ಸತತವಾಗಿ ಓಂ ಶಕ್ತಿ ದೇವಸ್ಥಾನಕ್ಕೆ ಕಳಿಸುವಂತ ವ್ಯವಸ್ಥೆ ಕಳಿಸಿ, ದೇವಸ್ಥಾನಕ್ಕೆ ಕಳಿಸಿ ಆಮೇಲೆ ಅಲ್ಲಿಂದ ಎಲ್ಲಾ ವ್ಯವಸ್ಥೆಗಳನ್ನು ಮಾಡಿ ಇದ್ ಮಾಡ್ತಾ ಇದ್ದೆ. ಐದು ವರ್ಷಗಳ ಕಾಲ ಕಳಿಸಿ ಆದ್ಮೇಲೆ ಅಲ್ಲಿಂದ ಬಂದು ಈ ದೇವಸ್ಥಾನವನ್ನು ಕಟ್ಟಿ ಎಲ್ಲ ಮಾಡಿಸಿ ಇದ್ ಮಾಡಿದ್ವಿ. ಅದಾದ್ಮೇಲೆ ಇವತ್ತು ನಮ್ಮ ಜೊತೆಗೆ ಶಾಂತಿ ವೆಂಕಟೇಶ್ ಇಬ್ರು ಅವ್ರ ನೇತೃತ್ವಕ್ಕೆ ದೇವಸ್ಥಾನ ಕಟ್ಸಿ ನಾವು ಇಲ್ಲೆಲ್ಲ ಈ ಪೂಜೆ ಇದಕ್ಕೆಲ್ಲ ಮಾಡ್ಕೊಳ್ಳ ಮಾಡೋದಕ್ಕೆ ಇದಕ್ಕೆಲ್ಲ ಇವ್ರ ನೇತೃತ್ವದಲ್ಲಿ ಬಿಟ್ಟಿದೀವಿ, ಇದ್ ಮಾಡಿದೀವಿ. ಅವರು ಈ ತರ ವಿಜೃಂಭಣೆಯಾಗಿ ಎಲ್ಲಾ ರೀತಿ ಎಲ್ಲಾ ಇದ್ರಲ್ಲಿ ಮಾಡ್ಕೊಂಡು ಎಲ್ಲಾ ಜೊತೆಗೂಡಿ ನಾವು ಎಲ್ಲ ಕೈಗೂಡಿಸಿ ಎಲ್ಲ ಮಾಡ್ಕೊಂಡ್ ಬರ್ತಾ ಇದೀವಿ. ಆ ಆ ಅನ್ನದಾನ ಸುಮಾರು ಎರಡರಿಂದ ಎರಡೂವರೆ ಸಾವಿರ ಎರಡೂವರೆ ಸಾವಿರ ಜನಕ್ಕೆ ಅನ್ನದಾನ ಎಲ್ಲಾನು.
ಇವತ್ತೇನು ಆಷಾಢ ಮಾಸದಲ್ಲಿ ಅಮಾವಾಸ್ಯೆ ದಿನ, ಕಡೆ ಅಮಾವಾಸ್ಯೆ, ಆಷಾಢದಲ್ಲಿ ಕಡೆ ಅಮಾವಾಸ್ಯೆ ದಿನ ಇವತ್ತು ಎಲ್ ಗೋವಿಂದರಾಜರು ಅವರ ನೇತೃತ್ವದಲ್ಲಿ ಹಾಗೆ ನಮ್ಮ ಓಂ ಶಾಂತಿ ಅವರ ಕುಟುಂಬದ ನೇತೃತ್ವದಲ್ಲಿ ಇವತ್ತೇನು ಇವತ್ತು ಭೀಮನ ಅಮಾವಾಸ್ಯೆ ದಿನ ಒಂದು ಒಂದು ಪೂಜೆ ಮಾಡ್ತಾ ಇದ್ದಾರೆ. ಓಂ ಶಕ್ತಿ ತಾಯಿ ನೆನ್ಸ್ಕೊಂಡು ಇವರಿಗೆ ಹೆಚ್ಚಿನ ರೀತಿ ಶಕ್ತಿ, ಆರೋಗ್ಯ, ಆಯುಸ್ಸು ಈ ಭಾಗದ ಜನತೆಗೆ ಕೊಡ್ಲಿ ಅಂತ ಹದಿಮೂರು ವರ್ಷದಿಂದ ಈ ಸತತವಾಗಿ ಇವ್ರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವ್ರ ಜೊತೆ ಸಾವಿರಾರು ಜನ, ಸಾವಿರಾರು ಸಂಖ್ಯೆಯಲ್ಲಿ ಇವತ್ತೇನ್ ಜನ ಸೇರಿದರೆ ಒಂದು ತಾಯಿ ಆಶೀರ್ವಾದ ಪಡೀಲಿಕ್ಕೆ ಅಮಾವಾಸ್ಯೆ ದಿನ ಎಲ್ಲಾರು ಒಂದು ಪೂಜೆನ ಒಗ್ಗಟ್ಟಾಗಿ ಮಾಡೋದು ನೀವು ನೋಡ್ಬೋದು. ಬೆಂಗಳೂರು ಸಿಟಿಲಿ, ಅದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಗ್ಗಟ್ಟಾಗಿ ಸೇರಿ ಒಂದು ಕುಟುಂಬದ ರೀತಿ ಒಂದು ಪೂಜೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಬಹಳ ಸಂತೋಷದ ವಿಚಾರ. ನಮ್ಮನೆಗ್ ಮಾತ್ರ ಒಳ್ಳೇದಾಗಬೇಕು ಅನ್ನೋದಲ್ಲ, ಇಡೀ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಲ್ಲಿ ಗೋವಿಂದರಾಜು ಅವರು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಪೂಜೆನ ಒಳ್ಳೇದಾಗ್ಲಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ಹಾಗೂ ಎಲ್ಲ ಇಲ್ಲಿ ಬಂದಿರತಕ್ಕಂತ ಎಲ್ಲ ಭಕ್ತಾದಿಗಳಿಗೂ ಆ, ಆ ತಾಯಿ ಕೃಪೆ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಹೇಳ್ಬಂತ.
ನಮ್ಮ ಸ್ನೇಹಿತರು, ಆತ್ಮೀಯ ಸ್ನೇಹಿತರಾದ ಗೋವಿಂದ ರಾಜು ಮತ್ತು ಅವ್ರ ಧರ್ಮಪತ್ನಿ ಅವ್ರ ಕುಟುಂಬದವರು ಇವತ್ತು ಓಂ ಶಕ್ತಿ ದೇವಸ್ಥಾನದಲ್ಲಿ ಒಂದು ಪೂಜೆ ಇಟ್ಕೊಂಡಿದ್ದಾರೆ. ಅವರು ಒಂದು ಅಜ್ಞಾತವಾಸದಲ್ಲಿದ್ರು. ಭಗವಂತ ಎಲ್ಲ ಒಳ್ಳೇದು ಮಾಡಿ ಇವತ್ತು ಒಳ್ಳೆ ದಿನಗಳು ಬಂದಿದೆ ಅವ್ರಿಗೆ. ಮುಂದಿನ ದಿನ ರಾಜಕೀಯ ಇವಾಗ ಶುಭವಾಗ್ಲಿ ಮತ್ತೆ ಈ ಕ್ಷೇತ್ರದ ಜನತೆಗೆ ಒಳ್ಳೇದಾಗ್ಲಿ, ಇಲ್ಲಿ ಭಾಗಿಯಾದಂತ ಪ್ರತಿಯೊಬ್ಬ ಭಕ್ತಾದಿಗಳು ಒಳ್ಳೇದಾಗ್ಲಿ, ಆ ಭಗವಂತ ಒಳ್ಳೇದ್ ಮಾಡ್ಲಿ, ಅವ್ರವ್ರ ಕುಟುಂಬಕ್ಕೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಆ ಭಗವಂತ ಪ್ರಾರ್ಥನೆ.
ಆರು ವರ್ಷಗಳಿಂದ ಗೋವಿಂದರಾಜು ಮತ್ತೆ ಅವ್ರ ಕುಟುಂಬದವರು ಈ ಓಂ ಶಕ್ತಿ ತಾಯಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ.
ಮತ್ತೆ ಈ ಓಂ ಶಕ್ತಿ ಇದು ಇವತ್ತು ಭೀಮ್ ಅಮಾವಾಸ್ಯೆ. ಪ್ರತಿ ವರ್ಷನೂ ಮಾಡ್ತಾ ಇದ್ರು ಗೋವಿಂದರಾಜ್ ಅವರು. ಈ ಸರಿ ಅತಿ ಅದ್ದೂರಿಯಿಂದ ಮಾಡಿದ್ದಾರೆ. ಅವ್ರಿಗೆ ಭಗವಂತ ಒಂದು ಅವರು ಏನು ಒಂದಿತ್ತು ಪ್ರಾಬ್ಲಮ್ಮು, ಆ ಪ್ರಾಬ್ಲಮ್ಮಿಂದ ಹೊರಗೆ ಬಂದಿದ್ದಾರೆ. ಅದರಿಂದ ಕೋಟೆ ವಿಮುಕ್ತಿ ಮಾಡಿದೆ. ಆ ತಾಯಿ ಓಂ ಶಕ್ತಿಯಿಂದ ಇನ್ನೂ ಒಳ್ಳೇದಾಗಲಿ, ಅವ್ರ ಕ್ಷೇತ್ರದಲ್ಲಿ ಇನ್ನ ಎಲ್ಲರಿಗೂ ಒಳ್ಳೇದಾಗಲಿ ನಮ್ಮ ಅಂದ್ಬಿಟ್ಟು.
ಭೀಮನವಾಸೆಯ ಶುಭಾಶಯಗಳು. ಈ ಒಂದು ಕ್ಷೇತ್ರದಲ್ಲಿ ಗಣೇಶ್ ಮಂದಿರ ಮಾಜಿ ಕಾರ್ಪೊರೇಟರ್ ಆದಂತಹ ನಮ್ಮ ಗೋ ಎಲ್ ಗೋವಿಂದರಾಜರವರು ಎಲ್ ಗೋವಿಂದರಾಜರವರು ಪ್ರಖ್ಯಾತಿ ಪಡೆದಿರೋದೇ ಓಂ ಶಕ್ತಿ ದೇವಸ್ಥಾನಕ್ಕೆ ಎಲ್ಲಾ ಮಹಿಳೆಯರನ್ನ ಮೊದಲಿಂದ ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷಗಳಿಂದನೇ ಕಳಿಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಪೂಜೆ ಪುನಸ್ಕಾರಗಳನ್ನ ಅರೇಂಜ್ ಮಾಡಿ ಎಲ್ಲರಿಗೂ ದೇಶಕ್ಕೆ ಮತ್ತೆ ನಮ್ಮ ಕ್ಷೇತ್ರಕ್ಕೆ, ಗಣೇಶ್ ಮಂದಿರ ವಾರ್ಡ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಪೂಜೆನ ಇಲ್ಲಿ ಪ್ರತಿ ವರ್ಷ, ಪ್ರತಿ ತಿಂಗಳು, ಪ್ರತಿ ದಿವಸನೂ ನಡೆಸ್ತಾ ಇದ್ದಾರೆ. ಅವ್ರಿಗೆ ದೇವ್ರ ಆಯುಷ್ ಆರೋಗ್ಯ ಬಗ್ಗೆ ಕೊಡ್ಲಿ, ಇನ್ನಷ್ಟು ಅಧಿಕಾರ ಸಿಗ್ಲಿ. ಆ, ಮತ್ತೆ ಈ ಒಂದು ಎಲ್ಲಾ ಮಹಿಳೆಯರು ಕೂಡ, ಮಹಿಳೆಯರಿಗಾಗಿ ಅವ್ರು ಓಂ ಶಕ್ತಿ ದೇವಸ್ಥಾನಕ್ಕೆ ಮೂವತ್ತು ವರ್ಷದಿಂದ ಕಳಿಸ್ತಾ ಇರೋದು. ಎಲ್ಲಾ ಮಹಿಳೆಯರು ಅವ್ರ ಜೊತೆ ಇರ್ತಾರೆ, ಅವ್ರಿಗೆ ರಾಜಕೀಯವಾಗಿ ಬಲ ತುಂಬ್ತಾರೆ ಅಂತ ಹೇಳ್ತಾ.
మాకు మాలలు వేసుకొనేకి అనుగురం చేసిచ్చా గోవిందరాజ్ అన్నోళ్ళు. ఈడ మేము మాత్రం ఏమి వేసలే, ఈ ఏరియా ఉండే వాళ్ళు మాత్రం ఏమి లేదు, గణేష్ మందిర వార్డు ఏమి లేదు. అందరూ వచ్చి ఇక్కడ అమ్మవారిని దర్శనం చేసుకొని ఓం శక్తి సీజన్ లో ఓం శక్తి మాలలు వేసుకొని పోయేకి మాకు అన్ని అనుకూలము చేసిచ్చిండారు గో- గోవిందరాజ్ అన్నోళ్ళు.